ನಮಸ್ಕಾರ. ಕರ್ನಾಟಕ ರಾಜ್ಯ ಜಾನಪದ ಜಾಣರ ವೇದಿಕೆ ಹರಪನಹಳ್ಳಿ 24ನೇ ಕಾರ್ಯಕ್ರಮ ಡೊಳ್ಳು ಪದ. ಹೆಸರು ರಮಾಕೆ ಕಲಘಟಗಿ. ಕಾಲ ಕೆಟ್ಟೈತಂತ ನೀವು ಕಟ್ಟಿ ಮ್ಯಾಲೆ ಮಾತಾಡ್ತೀರಿ, ಕಾಲ ಕೆಟ್ಟಿಲ್ಲಪ್ಪ ನಿಮ್ಮ ತಲೆ ಕೆಟ್ಟೈತಿ. ಕಾಲ ಕೆಟ್ಟೈತಂತ ನೀವು ಕಟ್ಟಿ ಮ್ಯಾಲೆ ಮಾತಾಡ್ತೀರಿ, ಕಾಲ ಕೆಟ್ಟಿಲ್ಲಪ್ಪ ನಿಮ್ಮ ತಲೆ ಕೆಟ್ಟೈತಿ. ಒಂದೇ ಜಾತಿ ಒಂದೇ ಕುಲ ಅಣ್ಣ ತಮ್ಮ ಎಲ್ಲ ಹೋಗಿ ಜಾತಿ ರಾಜಕಾರಣ ಈಗ ತುಂಬೈತಿ. ಕಾಲ ಕೆಟ್ಟೈತಂತ ನೀವು ಕಟ್ಟಿ ಮ್ಯಾಲೆ ಮಾತಾಡ್ತೀರಿ, ಕಾಲ ಕೆಟ್ಟಿಲ್ಲಪ್ಪ ನಿಮ್ಮ ತಲೆ ಕೆಟ್ಟೈತಿ. ಈಗಿನ ರಾಜಕೀಯ ನೋಡಿದಂತ ಜನರೆಲ್ಲ ಚಹಾದಂಗಡಿ ಮುಂದೆ ನಿಂತು ನಗಂಗಾಗೈತಿ. ಕಾಲ ಕೆಟ್ಟೈತಂತ ನೀವು ಕಟ್ಟಿ ಮೇಲೆ ಮಾತಾಡ್ತೀರಿ, ಕಾಲ ಕೆಟ್ಟಿಲ್ಲಪ್ಪ ನಿಮ್ಮ ತಲೆ ಕೆಟ್ಟೈತಿ. ಕರೋನಾ ಬಂದು ಎಲ್ಲೋ ಹಾಳ ಮಾಡೋಗೈತಿ, ಭಯದಿಂದ ಎಷ್ಟ ಮಂದಿ ಕಂಗಾಲಾಗೈತಿ. ಕಾಲ ಕೆಟ್ಟೈತಂತ ನೀವು ಕಟ್ಟಿ ಮೇಲೆ ಮಾತಾಡ್ತೀರಿ, ಕಾಲ ಕೆಟ್ಟಿಲ್ಲಪ್ಪ ನಿಮ್ಮ ತಲೆ ಕೆಟ್ಟೈತಿ. ಸತ್ಯದ ತಲೆ ಮೇಲೆ ಸುಳ್ಳು ಹೋಗಿ ನಿಂತುಕೊಂಡು ಮಾಯಾದ ಗಾಳಿ ಎಂಬ ಬೀಸಕತ್ತೈತಿ. ಕಾಲ ಕೆಟ್ಟೈತಂತ ನೀವು ಕಟ್ಟಿ ಮೇಲೆ ಮಾತಾಡ್ತೀರಿ, ಕಾಲ ಕೆಟ್ಟಿಲ್ಲಪ್ಪ ನಿಮ್ಮ ತಲೆ ಕೆಟ್ಟೈತಿ. ದುಡಿಲಿಕ್ಕೆ ದುಡಿಮೆ ಇಲ್ಲ, ಕಿಸಾದಾಗ ರೊಕ್ಕ ಇಲ್ಲ, ದಿನ ಬಳಸೋ ವಸ್ತು ಬಹಳ ದುಬಾರಿ ಆಗೈತಿ. ಕಾಲ ಕೆಟ್ಟೈತಂತ ನೀವು ಕಟ್ಟಿ ಮೇಲೆ ಮಾತಾಡ್ತೀರಿ, ಕಾಲ ಕೆಟ್ಟಿಲ್ಲಪ್ಪೋ ನಿಮ್ಮ ತಲೆ ಕೆಟ್ಟೈತಿ. ಬಡವನ ಮಾರಿ ನೋಡಿರಿಲ್ಲ, ರೈತನ ಗೋಳು ಕೇಳರಿಲ್ಲ, ಪೆಟ್ರೋಲ್ ಡೀಸೆಲ್ ರೇಟ್ ಅಂತೂ ಹೆಚ್ಚಾಗೈತಿ. ಕಾಲ ಕೆಟ್ಟೈತಂತ ನೀವು ಕಟ್ಟಿ ಮೇಲೆ ಮಾತಾಡ್ತೀರಿ, ಕಾಲ ಕೆಟ್ಟಿಲ್ಲಪ್ಪೋ ನಿಮ್ಮ ತಲೆ ಕೆಟ್ಟೈತಿ. ಕಾಲ ಕೆಟ್ಟೈತಂತ ನೀವು ಕಟ್ಟಿ ಮೇಲೆ ಮಾತಾಡ್ತೀರಿ, ಕಾಲ ಕೆಟ್ಟಿಲ್ಲಪ್ಪೋ ನಿಮ್ಮ ತಲೆ ಕೆಟ್ಟೈತಿ. ಕಾಲ ಕೆಟ್ಟಿಲ್ಲಪ್ಪ ನಿಮ್ಮ ತಲೆ ಕೆಟ್ಟೈತಿ. ನಮಸ್ಕಾರ.